ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರೋ ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ನಲ್ಲಿ ಮಾಡಿರೋ ಕಿರಿಕ್ಗಳು ಒಂದಲ್ಲ ಎರಡಲ್ಲ. ಆಚೆ ಬಂದ ನಂತರ ಶೋಭಾ ಶೆಟ್ಟಿ ಅವರ ಕಾರು ಪುಡಿ ಪುಡಿ. ಇನ್ನೊಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಅವರು, ಕಳೆದ ಸೀಸನ್ನ ಅವಿನಾಶ್. ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ತುಂಬಾ ದಿನ ಸರ್ವೈವ್ ಆಗಬೇಕು ಅಂತಂದ್ರೆ ಬೇಕಿರೋದು ಜಗಳ ಮಾಡೋ ಕೆಪಾಸಿಟಿ, ಮಾತಾಡೋ ಕೆಪಾಸಿಟಿ, ಒಂದು ವಿಷಯನ ಕನ್ವೆ ಮಾಡೋಕ್ಕೆ ಬರಬೇಕು, ಮತ್ತೆ ಜಗಳನ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗಿ ಆ ಜಗಳನ ಗೆಲ್ಬೇಕು. ಈ ರೀತಿ ತುಂಬಾ ವಿಷಯಗಳಿದಾವೆ. ಯಾಕೆಂತಂದ್ರೆ ಬಿಗ್ ಬಾಸ್ ಅವರು, ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಗಳು ವೋಟ್ ಪ್ರಕಾರ ಬಿಗ್ ಬಾಸ್ ಒಳಗಿರ್ತಾರೆ ಅಂತಂದ್ರೆ ಯಾರು ನಂಬಲ್ಲ. ಅವ್ರು ಏನಿದ್ರು ಅವರು ಕಂಟೆಂಟ್ ಎಷ್ಟು ಕೊಡ್ತಾರೆ, ಆ ಕಂಟೆಂಟ್ ಇಂದ TRP ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಅವರು ಇರ್ಬೇಕಾ ಹೋಗ್ಬೇಕಾ ಅನ್ನುವಂಥದ್ದು ಡಿಸೈಡ್ ಆಗುತ್ತೆ. ಈ ಸಲ ಕನ್ನಡದ ಸೀಸನ್ 11ನೇ ಬಿಗ್ ಬಾಸ್ ನಲ್ಲಿ ಯಾರು ಆ ರೀತಿ ಕಂಟೆಂಟ್ ಕೊಡುವಂತ ಕಂಟೆಸ್ಟೆಂಟ್ಗಳು ಯಾರು ಇಲ್ಲ. ಅದಕ್ಕೆ ಅವರು ಹನುಮಂತನ್ನ ಕರ್ಸಿದ್ರು. ಬಿಗ್ ಬಾಸ್ಗೆ ಎಷ್ಟೇ ಬೈದ್ರು ಜಗದೀಶ್ ಅವ್ರನ್ನ ಆಚೆ ಕಳಿಸ್ತಾ ಇರ್ಲಿಲ್ಲ. ಕೊನೆಗೆ ಏನೋ ಲೇಡೀಸ್ಗೆ ಏನೋ ಅಂದ್ರು, ಮಿಕ್ಕ ಕಂಟೆಸ್ಟೆಂಟ್ಗಳೆಲ್ಲ ತಿರುಗಿಬಿದ್ರು ಅನ್ನೋದಕ್ಕೋಸ್ಕರ ಜಗದೀಶ್ ಅವ್ರನ್ನ ಆಚೆ ಕಳ್ಸಿದ್ರು. ಬಿಟ್ರೆ ಜಗದೀಶ್ ಅವ್ರನ್ನ ಆಚೆ ಕಳಿಸುವಂತ ಐಡಿಯಾ ಅವ್ರಿಗೆ ಇರ್ಲಿಲ್ಲ. ಆದ್ರೂ ಕೊನೆ ಕಳಿಸ್ಲೇಬೇಕಾಯ್ತು. ಹೊರಗಡೆ ಬರೋ ಪ್ರಶ್ನೆಗಳು, ಒಳಗಿಂದ ಕಂಟೆಸ್ಟೆಂಟ್ಗಳಿಂದ ಬಂದ ಪ್ರಶ್ನೆಗಳು, ಹೇಳಿಕೆಗಳು, ಅದನ್ನೆಲ್ಲ ನೋಡಿ ಆಚೆ ಕಳ್ಸಿದ್ರು. ಅದಾಯ್ತು. ಈಗ ಹನುಮಂತನ ಕರ್ಸಿದ್ರು ಒಳಗೆ. ಯಾಕೆ ಅಂತಂದ್ರೆ ಆ ಥರ ಕಂಟೆಂಟೇ ಬರ್ತಾ ಇರ್ಲಿಲ್ಲ, ಬೇರೆಯವರಿಂದ ಕಂಟೆಂಟ್ ಕೊಡ್ತಾರೆ ಅನ್ನೋ ನಂಬಿಕೆನೇ ಇರ್ಲಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಹನುಮಂತನ ಒಳಗಡೆ ಕಳ್ಸಿದ್ರು. ಹನುಮಂತು ಅದಕ್ಕೆ ತಕ್ಕನಾಗಿ ಯಾವ ರೀತಿ ಕಂಟೆಂಟ್ ಕೊಡಬೇಕು, ಒಳ್ಳೆ ರೀತಿಲಿ ಯಾವ ರೀತಿ ಕಂಟೆಂಟ್ ಕೊಡಬೇಕು, TRP ಒಂದು ಮಟ್ಟಿಗೆ ಬರ್ತಾ ಇದೆ ಅನ್ನೋ ಅದು ಎಲ್ಲರ ಒಪಿನಿಯನ್ನು. ಇದಾಯ್ತು. ಇದಾದ್ರೆ ಜಗಳ ಮಾಡಿ TRP ತಂದ್ಕೊಡುವಂಥವ್ರು ಯಾರು ಇದಾರ ಅಂತಂದ್ರೆ ಯಾರು ಇಲ್ಲ, ಯಾರ ಕೈಲೂ ಅದು ಆಗೋದು ಇಲ್ಲ. ಸುಮ್ಮನೆ ಅಲ್ಲಿ ಇಲ್ಲಿ ಹನುಮಂತು ಒಂದು ಮಾತು ಹೇಳ್ತಾನೆ, ಹುಚ್ಚರುಗತಿ ಅಲ್ಲಿ ಇಲ್ಲಿ ಕುತ್ಕೊಂಡ್ರೆ ಆಗಲ್ಲ ಬಿಗ್ ಬಾಸ್ ಅಲ್ಲಿ ಅಂತ. ಹಾಗೆ ಅವ್ರು ಮಾಡ್ತಾ ಇರೋದೇ ಅದೇ ಕೆಲಸ. ಈಗ ಶೋಭಾ ಶೆಟ್ಟಿ ಅವ್ರು ಯಾರು ಬಂದಿದ್ದಾರೆ, ಈ ಶೋಭಾ ಶೆಟ್ಟಿ ಮಾಮೂಲಿ ಶೋಭಾ ಶೆಟ್ಟಿ ಅಲ್ಲ. ತೆಲುಗು ಬಿಗ್ ಬಾಸ್ ನಲ್ಲಿ ತುಂಬಾ ದೊಡ್ಡ ಜಗಳಗಳು ಮಾಡಿ ತುಂಬಾ ತುಂಬಾ ಕಾಂಟ್ರವರ್ಸಿಗಳು ಮಾಡ್ಕೊಂಡು ಯಾವ ರೇಂಜಿಗೆ ಅಂತಂದ್ರೆ, ತೆಲುಗುನಲ್ಲಿ ಪಲ್ಲವಿ ಪ್ರಶಾಂತ್ ಮತ್ತೆ ಶಿವಾಜಿ ಅಂತ ಇಬ್ರಿದ್ರು. ಪಲ್ಲವಿ ಪ್ರಶಾಂತ್ ಅನ್ನುವಂಥನು ಈಗ ಹನುಮಂತು ಬಂದಿದಾರಲ್ಲ, ಇದೇ ರೀತಿ ಒಬ್ಬ ರೈತ, ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ಕೊಂಡಿದ್ದವನು. ಕಳೆದ ಸೀಸನ್ 7ನೇ ಸೀಸನ್, ತೆಲುಗು 7ನೇ ಸೀಸನ್ನು, ಈಗ 8ನೇ ಸೀಸನ್ ನಡೀತಾ ಇದೆ, 7ನೇ ಸೀಸನ್ ಅಲ್ಲಿ ಗೆದ್ದಿದ್ದ. ಶಿವಾಜಿ ಅನ್ನುವಂಥವ್ರು ಸೀನಿಯರ್ ಆಕ್ಟರು, ಅಂದ್ರೆ ಮೇನ್ ರೋಲ್ ಆಕ್ಟರು. ಅವರು ಅವ್ರ ವಿರುದ್ಧ ಯಾರು ಮಾತಾಡ್ತಿರಲ್ಲ ಅವರು, ಯಾಕಂದ್ರೆ ಪಾಯಿಂಟ್ ಟು ಪಾಯಿಂಟ್ ನೀಟಾಗಿ ಮಾತಾಡ್ತಾ ಇದ್ರು, ಚೆನ್ನಾಗಿ ಆಡ್ಕೊ ಹೋಗ್ತಿದ್ರು, ಪಲ್ಲವಿ ಪ್ರಶಾಂತ್ಗೆ ಸಪೋರ್ಟ್ ಮಾಡ್ತಿದ್ರು. ಈ ಮಿಕ್ಕವರೆಲ್ಲ ಏನ್ ಮಾಡ್ತಿದ್ರು, ಪಲ್ಲವಿ ಪ್ರಶಾಂತ್ ಒಬ್ಬ ರೈತ, ಬಡ ಹುಡುಗ, ಇವನಿಗೇನು ಗೊತ್ತಾಗಲ್ಲ ಅನ್ನೋ ತರಕ್ಕೆ ಇವರೆಲ್ಲ ಸ್ಟ್ಯಾಂಡರ್ಡು, ಇವನು ಏನೂ ಇಲ್ಲ ಅನ್ನೋ ತರಕ್ಕೆ ಬಿಹೇವ್ ಮಾಡಿ ಆ ಥರ ಪಕ್ಕಕ್ಕೆ ಇಡ್ತಾ ಇದ್ರು ಅವನ್ನ, ಪಲ್ಲವಿ ಪ್ರಶಾಂತ್. ಹಂಗಾಗಿ ಶಿವಾಜಿ ಅವರು ಪಲ್ಲವಿ ಪ್ರಶಾಂತ್ಗೆ ಸಪೋರ್ಟ್ ಮಾಡ್ತಿದ್ರು.
ಇವರು ಇದ್ರು, ಶೋಭಾ ಶೆಟ್ಟಿ ಅವರು ಇದ್ರು, ಮಿಕ್ಕ ಕಂಟೆಸ್ಟೆಂಟ್ಗಳು ಇದ್ರು. ಶೋಭಾ ಶೆಟ್ಟಿ ಜನಗಳು ಯಾವ ರೇಂಜಿಗೆ ಅವ್ರ ವಿರುದ್ಧ ಇದ್ರು ಅಂತಂದ್ರೆ, ಶೋಭಾ ಶೆಟ್ಟಿ ಅಷ್ಟು ವರ್ಸ್ಟಾಗಿ ನಡ್ಕೊತಿದ್ರು, ಅಷ್ಟು ಬಿಹೇವ್ ಮಾಡ್ತಾ ಇದ್ದಿದ್ದು ಆ ರೀತಿ ಆರೋಗೆಂಟು, ತುಂಬಾ ಆರೋಗೆಂಟಾಗಿ ಬಿಹೇವ್ ಮಾಡೋದು, ಹೇಳಿ ಬಿಗ್ ಬಾಸ್ ಒಳಗಡೆ ಕಮೆಂಟ್ ಪಾಸ್ ಮಾಡೋದು ಅಷ್ಟೇ, ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೂ ಅಷ್ಟೇ ತುಂಬಾ ರೂಡಾಗಿ ಮಾತಾಡೋದು, ಜಗಳ ಮಾಡೋಕೆ ಏನೇನ್ ಬೇಕು ಎಲ್ಲಾ ರೀತಿಯ ಬಿಗ್ ಬಾಸ್ಗೆ ಬೇಕಿರೋ ಕಂಟೆಂಟ್ ಕೊಡುವಂತ ಎಲ್ಲಾ ರೀತಿಯ ಎಲ್ಲಾ ಲಕ್ಷಣಗಳು ಶೋಭಾ ಶೆಟ್ಟಿಯಲ್ಲಿದೆ. ತೆಲುಗು ಬಿಗ್ ಬಾಸ್ ಅಲ್ಲೂ ಅದೇ ಮಾಡಿದ್ದು. ಫೈನಲ್ಸಿಗೆ ಹೋಗಿ ಫೈನಲ್ ಅಲ್ಲಿ ಆಚೆ ಬಂದ್ರು, ಫೈನಲ್ ಅಲ್ಲಿ ಆಚೆ ಬಂದ್ರು. ಆ ತೆಲುಗು ಬಿಗ್ ಬಾಸ್ ನಡೆಯೋದು ಅನ್ನಪೂರ್ಣ ಸ್ಟುಡಿಯೋದಲ್ಲಿ ನಡೆಯುತ್ತೆ. ನಾಗಾರ್ಜುನ ಅವ್ರದ್ದೇ ಸ್ಟುಡಿಯೋ ಅದು. ಅವ್ರ ತಾತ ಅವ್ರು ಕಟ್ಟಿದ್ದು ಸ್ಟುಡಿಯೋ, ಅವ್ರ ತಂದೆಯವ್ರು ಕಟ್ಟಿದ ಸ್ಟುಡಿಯೋ. ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ನಡೆಯುತ್ತೆ. ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ, ಸೆಟ್ಟಿಂದ ಆಚೆ ಬರ್ಬೇಕಾದ್ರೆ ಪಲ್ಲವಿ ಪ್ರಶಾಂತ್ ಫ್ಯಾನ್ಸ್ಗಳು ಇರ್ತಾರಲ್ಲ, ಅವರು ಯಾರ್ಯಾರು ಪಲ್ಲವಿ ಪ್ರಶಾಂತ್ಗೆ ಬಿಗ್ ಬಾಸ್ ಒಳಗಡೆ ತೊಂದರೆ ಕೊಟ್ಟಿದ್ರು ಅವ್ರ ಎಲ್ಲಾರ ಕಾರ್ನು ಒಂದ್ ಇಬ್ರು ಮೂರ್ ಜನದ ಕಾರ್ನ ಹೊಡೆದಾಕಿದ್ರು. ಮಿಕ್ತವ್ರಿಗೆಲ್ಲ ಹೊರಗಡೆ ಹಿಂಸೆ ಕೊಟ್ರು. ಆ ಕಾರ್ ಹೊಡೆದಾಕಿದ್ರಲ್ಲಿ ಶೋಭಾ ಶೆಟ್ಟಿದ್ ಕೂಡ ಒಂದು. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನ ನೋಡ್ಬೋದು. ನಾನು ಹುಡುಕ್ತೆ, ಸಿಗ್ಲಿಲ್ಲ, ಅವ್ರ ವಿಡಿಯೋ ಸಿಗ್ಲಿಲ್ಲ. ಅದಾದ್ಮೇಲಿನ ವಿಡಿಯೋ ಸಿಕ್ತು. ಅವ್ರ ಕಾರ್ನ ಹೊಡೆದಾಕಿದ್ರು. ಆಮೇಲೆ ರೋಡಲ್ಲಿ ಎಲ್ಲರೂ ಮೆರವಣಿಗೆ ಹೋಗ್ಬೇಕಾದ್ರೆ ಅಲ್ಲೂ ಡೈರೆಕ್ಟ್ ಪಲ್ಲವಿ ಪ್ರಶಾಂತ್ ಅಂತ ಕೂಗೋದು. ಇವ್ರಿಗೆ ಮಖದ ಮೇಲೆ ಹೇಳ್ತಿದ್ರು ತೆಲುಗು ಜನಗಳು, ನೀವು ಒಂಚೂರು ಚೆನ್ನಾಗಿ ಆಡ್ತಿರ್ಲಿಲ್ಲ, ನೀವು ನಿಮ್ ಕಂಡ್ರೆ ನಮಗೆ ಇಷ್ಟನೇ ಇಲ್ಲ, ನೀವು ಬಾಯಿ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಮಖದ ಮೇಲೆ ಹೇಳ್ತಾ ಇದ್ರು. ಅದೇ ರೀತಿ ಅವ್ರ ನಡ್ಕತಿದ್ದ ರೀತಿನೂ ಹಂಗೆ ಇತ್ತು. ತೆಲುಗಿಗೆ ಹೋದ್ರು. ನಾನು ತೆಲುಗುಲಿ ಇನ್ನೊಂದು ಹುಡುಗಿ ಈ ಒಂದು ಫೋಟೋ ಹಾಕ್ತೀನಿ, ಅವಳು ನೋಡಿ, ಇವ್ರು ನೋಡಿ. ನೋಡಿದ್ರಲ್ಲ, ಇವರು ತೆಲುಗುಗೆ ಹೋಗಿ ಅವ್ರೆ ಅಲ್ಲೇನೋ ಅವ್ರ ಜೀವನ ಕಂಡ್ಕೊಂಡ್ರೆ, ಯಾರೆಲ್ಲರ ಜೀವನ ಕಂಡ್ಕೊಳ್ಳಿ, ಅದು ಅವ್ರವ್ರ ಇಷ್ಟ. ಆದ್ರೆ ನಾವ್ ಯಾವ ಭಾಷೆಲಿ ಹುಟ್ಟು, ಎಲ್ಲಿ ಹುಟ್ಟು, ಯಾವ ಸಂಸ್ಕೃತಿಲಿ ಬೆಳೆದು ಅದಕ್ಕೆ ಬೆಲೆ ಕೊಡಬೇಕು. ತುಂಬಾ ಜನ ಈ ತೆಲುಗು ಇಂಡಸ್ಟ್ರಿ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ, ಸೀರಿಯಲ್ ಅಲ್ಲಿ ತೆಲುಗುದವರು ಪಕ್ಕಕ್ಕೆ ಇಟ್ಬಿಟ್ಟು ತೆಲುಗು ಅವ್ರನ್ನ, ಹೀರೋಯಿನ್ಗಳಾಗಿರ್ಬೋದು ಹೀರೋಗಳಾಗಿರ್ಬೋದು, ಅವ್ರನ್ನ ಕನ್ನಡದವ್ರನ್ನ ಹಾಕತ್ತಿದ್ದಾರೆ. ಅಂದ್ರೆ ತೆಲುಗುದವ್ರು ಯಾವ ತರಕ್ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಇದು ಕನ್ನಡ ತೆಲುಗು ಸೀರಿಯಲ್ ಇಂಡಸ್ಟ್ರಿ ಆಗಿಲ್ಲ, ಕನ್ನಡ ಇಂಡಸ್ಟ್ರಿ ಆಗ್ಬಿಟ್ಟಿದೆ ಇದು ಅನ್ನೋ ತರಕ್ ಮಾತಾಡ್ತಿದ್ದಾರೆ. ಯಾಕೆಂದ್ರೆ ಆ ರೀತಿ ಬರೀ ಕನ್ನಡದವರೇ ಅಲ್ಲಿ ಆಕ್ಟಿಂಗ್ ಮಾಡೋ ಮೇನ್ ರೋಲು ಕನ್ನಡದವರಿಗೆ, ಎಲ್ಲರೂ ಅವರಿಗೆ. ಈಗ ನಾವ್ ಹೆಂಗೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಭಾಷೆಯವ್ರು ಬಂದು ಬೆಳೀತಿದಾರೆ ಅಂದಾಗ ಯಾವ ರೀತಿ ಮಾತಾಡ್ತೀವಿ, ಈಗ ಆ ರೀತಿ ಅವ್ರು ಮಾತಾಡ್ತಿದ್ದಾರೆ. ಈ ಸಲ ನಡೀತಿರೋ ತೆಲುಗು ಬಿಗ್ ಬಾಸ್ ಅಲ್ಲೂ ನಾಲ್ಕೈದು ಜನ ಕನ್ನಡದವ್ರು ಇದ್ದಾರೆ. ಹಾಗೆ ಇವರು ಹೋದ್ ಸತಿ ಹೋಗಿದ್ರು, ತುಂಬಾ ಕಿರಿಕ್ ಮಾಡ್ಕೊಂಡ್ ಬಂದಿದ್ರು. ಈ ಸತಿನೂ ಬಂದು ತುಂಬಾ ವ್ಯಂಗ್ಯವಾಗಿ ಮಾತಾಡ್ತಾ ಇದಾರೆ. ಕಿರಿಕ್ ಮಾಡ್ಕೊಳ್ಳೇಬೇಕು ಅನ್ನೋದಕ್ಕೋಸ್ಕರ ಕಾಲ್ ಕೆರೆದು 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 ಜಗಳಕ್ಕೆ ಹೋಗ್ತಾ ಇದಾರೆ.
ಆ ಪ್ರೋಮೋಗಳು ನೋಡಿದೀವಿ. ನಾನು ಇದನ್ನ ಎಪಿಸೋಡ್ ನೋಡ್ ಮಾಡ್ತಾ ಇಲ್ಲ, ವಿಡಿಯೋನ ಹಂಗೆ ಮೊದಲೇ ಮಾಡ್ತಾ ಇದ್ದೀನಿ. ಕಾಲ್ ಕೆರ್ಕೊಂಡು ಎಲ್ಲರ ಕಲ್ಲೂ ಜಗಳಕ್ಕೆ ಹೋಗ್ತಿದ್ದಾರೆ. ಅದು ಒಂದಂತೂ ಕ್ಲಾರಿಟಿಯಾಗಿ ಹೇಳಬಲ್ಲೆ, ತುಂಬಾ ಕಿರಿಕ್ ಮಾಡ್ತಾರೆ ಇವರು. ತುಂಬಾ ಅಂದ್ರೆ ಹೆವಿ ಕಿರಿಕ್ ಮಾಡ್ತಾರೆ. ಸರಿ, ಬಿಗ್ ಬಾಸ್ ಅಲ್ಲಿರೋ ಹೆಣ್ಮಕ್ಳು ಪಾಪ ತುಂಬಾ ಸೈಲೆಂಟ್ ಆಗಿದ್ದಾರೆ. ಈ ಊರು ಬಂದು ಯಾವ ರೇಂಜಿಗೆ ಕಿರಿಕ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನ ರಜತ್, ಹೋದ್ಸಲ ಬಿಗ್ ಬಾಸ್ ಅಲ್ಲಿ ಅವಿನಾಶ್ ಅವ್ರು ಬಂದು ನಾನು ಮಾವುತ ಆಗ್ಬಿಡ್ತೀನಿ ಅಂತ ಕೊಂಡು ಕುದುರೆ ತರ ಕಾಡ್ಕೊಂಡು ಮೇ ಅಂತ ಮೇಕೆ ಆಗಿ ಹೋಗ್ಬಿಟ್ಟಿದ್ರು. ಆಚೆನೂ ಬಂದ್ರು. ಆ ರೀತಿ ತುಂಬಾ ಎಕ್ಸ್ಪೆಕ್ಟ್ ಇಟ್ಕೊಂಡು ನಾನೇನೋ ಮಾಡ್ಬಿಡ್ತೀನಿ ಅಂತ ಬರ್ತಾ ಇದ್ದಾರೆ. ಆದ್ರೆ ಆಡಿಯನ್ಸ್ಗಳು ಸುಮ್ಮನೆ ಹಂಗಂಗೆ ಇಷ್ಟಪಡಲ್ಲ ಯಾರನ್ನು. ಈಗ ತ್ರಿವಿಕ್ರಮ್ ಬಗ್ಗೆ ಆಡಿಯನ್ಸ್ಗಳಿಗೆ ಏನೇ ಇರ್ಬೋದು ಒಪಿನಿಯನ್, ಈಗ ಯಾರೋ ನಾನು ಬಂದು ತ್ರಿವಿಕ್ರಮ್ನ ಏನೋ ಮಾಡ್ಬಿಡ್ತೀನಿ, ಮಂಜಣ್ಣನ ಏನೋ ಮಾಡ್ಬಿಡ್ತೀನಿ ಅಂತಂದ್ರೆ ಯಾರೂ ಇಷ್ಟಪಡಲ್ಲ. ಈಗ ರಜತ್ ಅದೇ ಮೈಂಡಲ್ಲಿ ಬಂದಿರೋದು, ಈಗ ನಾನು ಏನೋ ಮಾಡ್ಬಿಡೋಣ, ಅಯ್ಯೋ ನೀನ್ ಕಿತ್ತಾಕ್ತಿರೋದು ನಾನು ಕಿತ್ತಾಕ್ಬಿಡ್ತೀನಿ ಅಂತ ಏನೋ ಬಂದಿರೋದು. ಏನ್ ಕಿತ್ತಾಕೋದು ಗೊತ್ತಿಲ್ಲ, ಏನ್ ಕಿತ್ತಾಕ್ತಾರೆ ಅಂತ. ಆದ್ರೆ ಏನೋ ಡೈಲಾಗ್, ನೀನ್ ಕಿತ್ತಾಕ್ತಾ ಇರೋದನ್ನ ನಾನು ಕಿತ್ತಾಕ್ತೀನಿ, ನೀನ್ ದಬಾಕ್ತಾ ಇರೋದನ್ನ ನಾನು ದಬಾಕ್ತೀನಿ ಅಂತ ಏನೋ ಡೈಲಾಗ್ ಹೇಳ್ತಾರೆ. ನೋಡೋಣ ಏನ್ ದಬಾಕ್ತಾರೋ ಏನ್ ಬಿಡ್ತಾರೋ ಗೊತ್ತಿಲ್ಲ. ಒಳಗಡೆ ಬಂದು ಏನೋ ತುಂಬಾ ಎಕ್ಸ್ಪೆಕ್ಟೇಷನ್ ಇದ್ದಾರೆ, ಕುಂಟ್ ಕುದುರೆ ಆಗ್ತಾರೋ ಇಲ್ಲ ಅಂತಂದ್ರೆ ಏನೋ ಕಿತ್ತಾಕ್ತಾರೋ ದಬಾಕ್ತಾರೋ ಏನ್ ದಬಾಕ್ತಾರೋ ನೋಡೋಣ. ರಜತ್. ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಆದ್ರೆ ತುಂಬಾ ನೆಗೆಟಿವ್ ಇದೆ ಅನ್ನೋದಂತೂ ಸತ್ಯ. ಶೋಭಾ ಶೆಟ್ಟಿ ಅವ್ರ ಮೇಲೆ ನೆಗೆಟಿವ್ ಮ್ಯಾಟರ್ ಇದೆ, ಅವ್ರ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್, ನೆಗೆಟಿವ್ ಒಪಿನಿಯನ್ ಇದೆ ಅನ್ನುವಂಥದ್ದು ಎಲ್ಲರ ಒಪಿನಿಯನ್. ನನ್ನ ಒಪಿನಿಯನ್ ಅದೇ, ಯಾಕಂದ್ರೆ ನಾನು ತೆಲುಗು ಬಿಗ್ ಬಾಸ್ ಒಂದು ಸ್ವಲ್ಪ ನೋಡಿದ್ದೀನಿ. ನೋಡೋಣ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. Thank you so much. Wild card entry ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.
Yeah.